Rashtrabhakta YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಲ್ಲ?
ನಾನೇಕೆ ಗಾಂಧೀಜಿಯವರ ವಧೆ ಮಾಡಿದೆ ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮ ಎರಡನೇ ಭಾಗ, ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತು, ನಾಣಿ ಸಭಾಂಗಣ, ಬೆಂಗಳೂರು. ಈ ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮವನ್ನು ಶ್ರೀರಾಮ ಸೇನೆಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಮತ್ತು ವಾಗ್ಮಿ ಚಿಂತಕ ಶ್ರೀ ಹರೀಶ್ ಬಿಜೂರವರು ಬಿಡುಗಡೆ ಮಾಡಿದರು.
ಇತಿಹಾಸಕಾರರ ಕೆಲಸ, ಸಂಶೋಧಕರ ಕೆಲಸ, ಇದು ರಿಯಲ್ ಕೆಲಸ. ಸದಾ ಸಮಾಜಕ್ಕೆ ಹೇಳಬೇಕಾದ ಸತ್ಯದ ಸಂಗತಿಗಳನ್ನ ವಿತ್ ಫ್ಯಾಕ್ಟ್ಸ್ ಹೇಳಬೇಕು. ಚಿದಾನಂದ ಮೂರ್ತಿ ರೀತಿ ಹೇಳ್ತಿದ್ರು, ನಾನ್ ಮಾತನಾಡೋದಿಲ್ಲ, ದಾಖಲೆಗಳು ಮಾತಾಡ್ತವೆ. ಪ್ರಸಿದ್ಧವಾದ ಮಾತು ಚಿದಾನಂದ. ನಾವು ಅದೇ ಕೆಲಸವನ್ನೇ ಮಾಡ್ತಾರೆ, ಅದೇ ದಾರಿಯಲ್ಲಿ ಅದೇ ಕೆಲಸವನ್ನೇ ಮಾಡ್ತಾರೆ. ಇದು ನಿಮಗೆ ಕೊಟ್ಟಂತ ದಾಖಲೆಗಳೆಲ್ಲ ಗಾಂಧೀಜಿಯವರ ಸಮಗ್ರ ಸಾಹಿತ್ಯದಲ್ಲಿರೋದು. ಗೋಡ್ಸೆಯವರು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು. ಅವರು ಆರ್ಯ ಸಮಾಜ ಮತ್ತು ಹಿಂದೂ ಮಹಾಸಭಾದ ಮೂಲಕ ಅವರು ಹೋಗಿದ್ರು ಹೋರಾಟಕ್ಕೆ. It is recorded, again it is history. ನೀವು ಮಿಕ್ಕಿದ್ದು ಬರೀರಿ, ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ ಇರ್ಬೋದು, ಮೈಸೂರು ವಿಶ್ವವಿದ್ಯಾಲಯದ ವಿಶ್ವಕೋಶ ಇರ್ಬೋದು, ಬೇರೆ ಬೇರೆ ಟಿವಿಗಳ ಚಾನೆಲ್ಗಳ ವಾರ್ಷಿಕ ಚರ್ಚೆಗಳಿರ್ಬೋದು, ಏನಾದ್ರು ಮಾಡ್ಕೊಳ್ಳಿ, ಪೂರ್ತಿ ಚಿತ್ರ ಕೊಡಿ ಅಂತ. Give the full picture. Doctor ಹತ್ರ ಹೋದ್ರೆ ನಾವೇನ್ ಕೇಳ್ತೀವಿ? ಡಾಕ್ಟ್ರೆ ಏನೋ ಮುಚ್ಚಿಡ್ಬೇಡಿ, ಫುಲ್ ರಿಪೋರ್ಟ್ ಕೊಡಿ, ಏನಿದೆಯೋ ಹೇಳ್ಬಿಡಿ, ಫುಲ್ ರಿಪೋರ್ಟ್ ಪೂರ್ತಿ ಏನಿದೆಯೋ ಕಾಯಿಲೆ ನೋಡ್ಕೊಳ್ಳೋಣ, ಆಮೇಲೆ ಮುಂದಕ್ಕೆ ಏನು ಔಷಧಿ ತಗೋಬೇಕು. ಸತ್ಯ ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ. ಭಾರತದಲ್ಲಿ ವಂದೇ ಮಾತರವನ್ನು ಕತ್ತರಿಸಿದ್ರು, ಸತ್ಯ ಕೊಡ್ತಾ ಬಿತ್ತು. ಆಜಾದ್ ಹಿಂದ್ ಫೌಜ್ ಅವರು ತಗೊಂಡಂತ ಹಾಡನ್ನು ಕತ್ತರಿಸಿದ್ರು, ಅದಕ್ಕೆ ಬಿತ್ತು. ನೇತಾಜಿ ಅವರು ಹುಟ್ಟಿದ ಬದುಕಿದಾರೋ ಇಲ್ವೋ ಅನ್ನುವಂತ ಸತ್ಯಕ್ಕೆ ಸಂಬಂಧಪಟ್ಟ ವರದಿಗಳು ಆಧಾರಗಳನ್ನು ಮುಚ್ಚಿಟ್ರು, ಸತ್ಯ ಕೊಡ್ತಾ ಬಿತ್ತು. ಆಕಾಶವಾಣಿನಲ್ಲಿ ಒಂದೇ ಒಂದು ಪ್ಯಾರಾಗ್ರಾಫ್ ವಂದೇ ಮಾತರಂ ಹೇಳ್ತಾರೆ, ವಂದೇ ಮಾತರಂ ಹಾಡಿಗೂ ಹೊಡೆತ ಬಿತ್ತು. ನಾಥೂರಾಮ್ ಗೋಡ್ಸೆ ಮತ್ತು ಅವ್ರ ಜೊತೆಲಿರೋರು ಗಾಂಧಿ ವಧೆಯ ನಂತರದಲ್ಲಿ ಒಂದು ವರ್ಷಗಳ ಕಾಲ ಅವರು ಕೋರ್ಟ್ ಅಲ್ಲಿ ಏನ್ ಮಾತಾಡಿದ್ರು, ಆಗ ಕೀರ್ ಬರೀತಾರೆ. ಧ್ವನಿವರ್ಧಕಗಳನ್ನು ಇಟ್ಟು ಕೆಂಪುಕೋಟೆನಲ್ಲಿ ಅಲ್ಲಿ ರೆಡ್ ಫೋರ್ಟ್ ಅಲ್ಲಿ ನಡೆದಂತ ಟ್ರಯಲ್. ಮೊದಲನೇ ಪ್ರಶ್ನೆ ಅಂದ್ರೆ ಇದು ಒಂದು ಎಂಟತ್ತು ಗಂಟೆಗಳು ಈ ವಿಷಯ ಮಾತನಾಡುವಷ್ಟು ಸರಕಿದೆ, ಆದ್ರೆ ಇದು ಕಾಲದ ಮಿತಿಯಿಂದ ಒಂದ್ ಸ್ವಲ್ಪ ಫೋಕಸ್ಡ್ ಆಗಿ ಎಷ್ಟು ಹೇಳ್ಬೋದು ಹೇಳ್ತೀವಿ. ಕೆಂಪುಕೋಟೆಯಲ್ಲಿ ಮೊದಲನೇ ವಿಚಾರಣೆ ಯಾವಾಗ ನಡೀತು? ಕೆಂಪುಕೋಟೆಯಲ್ಲಿ ಮೊದಲನೇ ವಿಚಾರಣೆ ಏಯ್ಟೀನ್ ಫಿಫ್ಟಿ ಸೆವೆನ್ ಯುದ್ಧ ನಡೆದಾಗ ಅದರಲ್ಲಿ ಯಾರು ಸಿಕ್ಕಿದ್ರು ಅವರನ್ನ ಬಂದಿಗಳನ್ನಾಗಿ ಮಾಡಿ ಬಂಧನದಲ್ಲಿಟ್ಟರು ಏಯ್ಟೀನ್ ಫಿಫ್ಟಿ ಸೆವೆನ್ ವಾರದಲ್ಲಿ. ಅಂದ್ರೆ ಕೆಂಪುಕೋಟೆ ಅಂದ್ರೆ ಭಾರತೀಯ ಕ್ರಾಂತಿಕಾರಿಗಳಿಗೆ ನೆನಪಿರ್ಲಿ, ನಿಮ್ಮನ್ನ ನೇಣು ಹಾಕ್ತೀವಿ, ನಿಮ್ಮನ್ನ ಶಿಕ್ಷೆ ಕೊಡ್ತೀವಿ, ಚಿತ್ರಹಿಂಸೆ ಮಾಡ್ತೀವಿ. ಆಮೇಲೆ ಕೆಂಪುಕೋಟೆ ವಿಚಾರಣೆ ಯಾರಿಗೆ ಮಾಡಿದ್ರು? ಆ ಏಯ್ಟೀನ್ ಫಿಫ್ಟಿ ಸೆವೆನ್ ಯಾರು ರಿಪೀಟ್ ಮಾಡಿ ಸಾವಿರದ ಒಂಬೈನೂರ ನಲವತ್ತೆರಡರಿಂದ ನಲವತ್ತೈದರ ತನಕ ಸುಭಾಷ್ ಚಂದ್ರ ಬೋಸ್ ನೇತೃತ್ವದಲ್ಲಿ Azad Hind Fauj, Indian National ಆರ್ಮಿಯನ್ನು ಹೋರಾಟ ಮಾಡಿದ್ರು. ಆ ಎಲ್ಲ ಸೈನಿಕರು ಮತ್ತೆ ಅವರ ಮುಖಂಡರುಗಳನ್ನ ಕೆಂಪುಕೋಟೆಯಲ್ಲಿಟ್ಟು ವಿಚಾರಣೆ ಮಾಡಿ, ಅಂದ್ರೆ ಸಾಮ್ರಾಜ್ಯದ ವಿರುದ್ಧ ಹೋರಾಟ ಮಾಡಿ ಸಿಗಾಕೊಂಡವ್ರನ್ನ, ತಪ್ಪಿತಸ್ಥರನ್ನ ನಾವು ಸಾಮ್ರಾಜ್ಯ ಅಂದ್ರೆ ಬ್ರಿಟಿಷ್ ಸಾಮ್ರಾಜ್ಯ, ನಾವು ಕೆಂಪುಕೋಟೆ. ಕೆಂಪುಕೋಟೆ ಯಾವುದು ಸಂಕೇತ? ಕೆಂಪುಕೋಟೆ ಬಗಾವತ್ ಸಂಕೇತ. ಬಗಾವತ್ ಅಂದ್ರೆ ವಿದ್ರೋಹ, ವಿದ್ರೋಹದ ಸಂಕೇತ. ಎಲ್ಲ ಬಂಡುಕೋರರು ವಿದ್ರೋಹಿಗಳನ್ನ ಅಲ್ಲಿ ಶಿಕ್ಷಿಸ್ತೀವಿ ಅಂತ ಆಯ್ತು. ಆಯ್ತು, ನಲವತ್ತೇಳನೇ ಇಸ್ವಿ ಬಂತಲ್ವಾ?
ಕೆಂಪು ಕೋಟೆಗೆ ಇದ್ದಂತಹ ಆ ಒಂದು ಸಿಂಬಲ್ ಹೋಗ್ಬೇಕಾಗಿತ್ತಲ್ವಾ? ಸ್ವಲ್ಪ ನಾವು ಗಾಂಧಿ ಗೋಡ್ಸೆ ಚರ್ಚೆಯನ್ನು ಎತ್ತರ ತಗೊಂಡು ಹೋಗುವಂತ ಪ್ರಯತ್ನ ಮಾಡಬೇಕು ಅಂತ ಇದೆಲ್ಲ ಹೇಳ್ತಾರೆ. ಆಗ ಗಾಂಧಿ ಹತ್ಯೆಯ ಅಥವಾ ವಧೆಯ ಆರೋಪದಲ್ಲಿ ಯಾರನ್ನ ಹಿಡಿದು ಅಲ್ಲಿ ಕೋಟೆಯಲ್ಲಿ ಒಂದು ವಿಚಾರಣೆ ಮಾಡೋ ಜಾಗ, ಆಗ ಕೂಡ ನೆಹರು ಅವರ ಸರ್ಕಾರ, ವಲ್ಲಭಾಯಿ ಪಟೇಲ್ ಅವರ ಸರ್ಕಾರ, ರಾಜೇಂದ್ರ ಪ್ರಸಾದ್ ಅವರ ಸರ್ಕಾರ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಇದ್ದಂತ ಸರ್ಕಾರ ಆಯ್ಕೆ ಮಾಡಿಕೊಂಡಿದ್ಕೊಂಡು ಕೆಂಪು ಕೋಟೆಯನ್ನ. ಸಾಮ್ರಾಜ್ಯಶಾಹಿಗಳು, ಬ್ರಿಟಿಷರು, ವಿದೇಶಿಯರು ಎಲ್ಲಿ ನಮ್ಮ ದೇಶದ ಜನಗಳನ್ನ ರಾಜದ್ರೋಹದ ಆರೋಪದ ಮೇಲೆ ಅವರು ಆಪಾದನೆಗೆ ಒಳಮಾಡಿ ಒಳಪಡಿಸಿ ವಿಚಾರಣೆ ಮಾಡಿ ಶಿಕ್ಷೆ ಕೊಟ್ಟಿದ್ರು, ಅದೇ ಜಾಗವನ್ನ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಹಾಗಾದ್ರೆ ಕೆಂಪುಕೋಟೆ ಯಾವ್ದು ಸಂಕೇತ? ಕೆಂಪುಕೋಟೆ ಅವರ ನ್ಯಾಷನಲ್ ಮಾನ್ಯುಮೆಂಟ್, ಅದು ಬೇರೆ ವಿಷಯ. ಬಟ್ ಕೆಂಪುಕೋಟೆ ಯಾವ್ದು ಸಂಕೇತ? ಕೆಂಪುಕೋಟೆಯಲ್ಲಿ ವಿಚಾರಣೆಯನ್ನು ಈ ಈ ವಿಷಯದಲ್ಲಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದು ಸ್ವದೇಶಿ ಸರ್ಕಾರವೋ ವಿದೇಶಿ ಸರ್ಕಾರವೋ? ಇದು ಪ್ರಶ್ನೆ. ಕೆಂಪುಕೋಟೆ ಗೋಡ್ಸೆ ಮತ್ತು ಅವರ ಸಂಗಡಿಗರ ವಿಚಾರಣೆಯ ಸಂದರ್ಭದಲ್ಲಿ ಯಾಕೆ ಬಳಕೆ ಮಾಡಿಕೊಳ್ಳಾಯಿತು? ಸಾಮ್ರಾಜ್ಯ ಮುಂದುವರೆದಿದೆ, ಬ್ರಿಟಿಷ್ ಎಂಪೈರ್ is continuing ಅನ್ನುವ ಮೆಸೇಜ್ ಬಹಳ ಕ್ಲಿಯರ್ ಆಗಿದೆ ಅಲ್ವಾ? ಅದರಲ್ಲಿ ಒಂದು ಮಗುಗೂ ಗೊತ್ತಾಗುತ್ತೆ ಹಿಸ್ಟ್ರಿಯನ್ನು ಓದ್ಬೇಕಾದ್ರೆ. ಇದನ್ನು ಬರೀತಾರೆ ಬೇರೆ ಬೇರೆ ಇತಿಹಾಸಕಾರರು, ಇದನ್ನ ಗುರುತಿಸಿದ್ದಾರೆ ಈ ವಿಷಯವನ್ನ. ಕೆಂಪು ಕೋಟೆಯನ್ನ ಅವರು ವಿಚಾರಣೆಗೆ ಯಾಕೆ ತಗೊಂಡ್ರು? ಆಯ್ತು, ತಗೊಂಡ್ಮೇಲೆ ಅವರು ವಿಚಾರಣೆ ಮಾಡ್ತಾರೆ. ಎಲ್ಲರೂ ಕೂಡ ಗಾಂಧೀಜಿಯವರ ಜೀವನಕ್ಕೆ ಅಂತ್ಯ ಹಾಡಿದ್ದು ಸರಿಯೇ ತಪ್ಪೇ ಅನ್ನೋ ಚರ್ಚೆಯಲ್ಲಿದ್ದಾರೆ. ಸ್ವಲ್ಪ ಮುಂದಕ್ಕೆ ಹೋಗಿ ಆ ಒಂದ್ ವರ್ಷ ಏನಾಯ್ತು ಇವ್ರ ಜೀವನ, ಒಳಗಿದ್ದವ್ರ ಜೀವನ ಏನಾಯ್ತು? ಬೇರೆ ಬೇರೆ ಆಪಾದಿತರು ತಮ್ಮ ಅವರ ವಿಚಾರಣೆ ನಡಿಬೇಕಾದ್ರೆ ಪೊಲೀಸ್ನವರು ಮತ್ತು ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಮೈಕ್ ಹಾಕಿರೋರು. ಮೈಕ್ ಹಾಕಿ ಪತ್ರಕರ್ತರು ಶಾರ್ಟ್ ಹ್ಯಾಂಡ್ ಅಲ್ಲಿ ಮತ್ತು ಲಾಂಗ್ ಹ್ಯಾಂಡ್ ಅಲ್ಲಿ ಎಲ್ಲ ಬರ್ಕೊಳ್ಳೋದು ಆ ವರದಿಗಳನ್ನು, ಅದನ್ನ ಮಾರನೇ ದಿವಸ ಪ್ರಕಟ ಮಾಡೋದು. ಯಾವಾಗ ಪಂಡಿತ್ ನಾಥುರಾಮ್ ಗೋಡ್ಸೆ ಅವರು ತಮ್ಮ ಈ ಒಂದು ಹೇಳಿಕೆಯನ್ನು, ಅದರದ್ದೇ ಸಾರಾಂಶ ಇದು ಮುಖ್ಯವಾಗಿ, ಅದನ್ನು ಅವರು ಬರ್ಕೊಂಡು ಬಂದು ಒದ್ದು ಮಾತಾಡಿದ್ರು, ಬರೆದ್ರು ಬರೆದು ಒಳ್ಳೆ ಲೇಖ ಲೇಖಕ ಪತ್ರಕರ್ತ ಅಂತ ಆತ ಪತ್ರಕರ್ತ ಅಗ್ರಣಿ ಅಗ್ರಣಿ ಅಲ್ಲ ಮ್ಯಾಗಝಿನ್ ಅಗ್ರಣಿ ಅಗ್ರಣಿ ಪತ್ರಕರ್ತ ಅನ್ನುವ ಪತ್ರಿಕೆಯ ಪತ್ರಕರ್ತರು ಅವರು, ಸಂಪಾದಕರು ಅವರು. ಜರ್ನಲಿಸ್ಟ್. ಅವರು ಜರ್ನಲಿಸ್ಟ್ ಅಂತ ಎಷ್ಟು ಜನ ಗೊತ್ತಿದೆ? ಅಗ್ರಣಿ ಪತ್ರಿಕೆಯ ಸಂಚಿಕೆಗಳೆಲ್ಲೋಯ್ತು, ಅಗ್ರಣಿಯ ಪತ್ರಿಕೆಯಲ್ಲಿ ಬರೆದ ಸಂಪಾದಕೀಯಗಳೆಲ್ಲೋದ್ವು, ಅದನ್ನ ಯಾರು ಓದ್ಬೇಕೀಗ? ಅದು ನಮ್ಮ ಕರ್ನಾಟಕದ ಅಥವಾ ಭಾರತದ ಪತ್ರಿಕೋದ್ಯಮ ಸಾಹಿತ್ಯದ ಒಂದು ಭಾಗ ಹೌದೋ ಅಲ್ವೋ? Even for a curious study ಹೆಂಗ್ ಬರ್ದಿದ್ದಾರೆ, ಅವ್ರ ಬುದ್ಧಿಶಕ್ತಿ ಏನು ಅಂತ ಹೇಳಿ. ಅಂದ್ರೆ ಅವರನ್ನು ಪತ್ರಕರ್ತ ಅನ್ನುವ ಅವರ ವ್ಯಕ್ತಿತ್ವವನ್ನೇ ನಾಶ ಮಾಡೋದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಹೈದರಾಬಾದ್ ನಿಜಾಮನ್ ವಿರುದ್ಧ ಹೋರಾಟ ಮಾಡಿದ್ರು ಅನ್ನುವ ಮುಖವನ್ನೇ ನಾಶ ಮಾಡೋದು. ಇಲ್ಲ, ಗೋಡ್ಸೆಯನ್ನು ಸಪೋರ್ಟ್ ಮಾಡೋಕ್ಕೂ ನಿಂತಿಲ್ಲ, ಅಪೋಸ್ ಮಾಡೋಕ್ಕೂ ನಿಂತಿಲ್ಲ. ಫ್ಯಾಕ್ಟ್ ಅದೆಲ್ಲ ಆಮೇಲೆ ತಾನೆ ಕನ್ಕ್ಲೂಷನ್ ಕೊಡೋದು ಆಮೇಲೆ. ನೀವು ಆರ್ಗ್ಯುಮೆಂಟೇ ನಡೆದಿಲ್ವಲ್ಲ.
ಆರ್ಗ್ಯುಮೆಂಟೇ ನಡೆದಿಲ್ವಲ್ಲ. ಗೋಡ್ಸೆ ಮತ್ತು ಗಾಂಧಿಯನ್ನ ಈ ಇತಿಹಾಸದ ರಂಗಮಂಚದಲ್ಲಿ, ರಂಗಮಧ್ಯದಲ್ಲಿ ಇಟ್ಟು ಮತ್ತೆ ಚರ್ಚೆ ಮಾಡ್ಬೇಕಲ್ಲ ನೀವು. ಆಮೇಲೆ ಸರಿ, ಆಮೇಲೆ ಸರಿ ತಪ್ಪುಗಳು ಇರ್ಲಿ, ಸರಿ ತಪ್ಪುಗಳಲ್ಲಿ ಆ, ಹೆಚ್ಚು ವಿಶ್ವಾಸ ಇಡುವಂತ ಪರಂಪರೆ ನಮ್ದಲ್ಲ. ನೀವು ವಾದ ಮಾಡುವಾಗ ತರುವ ನಿಮ್ಮ ಪ್ರಮಾಣಗಳು ಸರಿ ಇದೆಯಾ, ನಿಮ್ಮ ಪ್ರೂಫ್ ಸರಿ ಇದೆಯಾ? ಪ್ರೂಫ್ಗಳನ್ನೇ ನೀವು ಮುಚ್ಚಿಟ್ರೆ, ಅದಕ್ಕೆ ಬೇಕಾದಂತ ಪುರಾವೆಗಳನ್ನೇ ಮುಚ್ಚಿಟ್ರೆ, ಈ ಟಿ ಎನ್ ಸೀತಾರಾಮ್ ಅವ್ರ ಸೀರಿಯಲ್ ಅಲ್ಲೆಲ್ಲ ಕೋರ್ಟ್ ಸೀನ್ ಬರುತ್ತಲ್ಲ, ಆ ಥರದ್ದು ಒಂದು ಕೋರ್ಟ್ ಸೀನ್ ಆಗಲೇ ಇಲ್ವಲ್ಲ ಗೋಡ್ಸೆ ಮತ್ತು ಗಾಂಧಿ ವಿಚಾರದಲ್ಲಿ. ಅಲ್ಲಾಯ್ತು, ಶಿಕ್ಷೆ ಆಯ್ತು, ನೇಣುಗಲ್ಲಾಯ್ತು, ಆಯ್ತು. ಆ ವಿಷಯ ಜನ ಸ್ಯಾಟಿಸ್ಫೈ ಆಗಿದ್ರೆ, ಭಾರತದ ಜನಮಾನಸ ಆ ವಿಷಯದಿಂದ ಅವರು ಸ್ಯಾಟಿಸ್ಫೈ ಆಗಿದ್ರೆ ಈ ಕಾರ್ಯಕ್ರಮನೇ ಆಗ್ತಿರ್ಲಿಲ್ಲ. ಜನಕ್ಕೆ ಯಾಕೆ ಇಷ್ಟು ಹುಚ್ಚು ಈ ಸಬ್ಜೆಕ್ಟ್ ಮೇಲೆ? Because people have some questions. ಈ ಸ- ಈ ಈ ಸಮಾಜ ಯಾರಿಗೆ ಸೇರಿದ್ದು? ರೋಹನ್ ಕನಯ್ಯನಿಂದ ಹೇಳ್ತಾನೆ, ಪೀಪಲ್, ಜನರು, ಜನಗಳು ಮುಖ್ಯ ಅಂತ ಹೇಳ್ತಾನೆ. ಹಮೇ ಚಾಹಿಯೆ ಆಜಾದಿ ಅಂತ ಹೇಳ್ದ ಅವನು ಏಳೆಂಟು ವರ್ಷಗಳ ಹಿಂದೆ. ಜನ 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 ಮುಖ್ಯ ಹೇಳ್ದ. ಜನಕ್ಕೆ ಸಮಾಧಾನ ಆಗಿದೆಯೋ ಈ ವಿಚಾರದ ಬಗ್ಗೆ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹತ್ಯೆ ಬಗ್ಗೆ ಜನಕ್ಕೆ ಸಮಾಧಾನ ಆಗಿದೆಯೋ? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಹತ್ಯೆ ಬಗ್ಗೆ ಸಮಾಧಾನ ಆಗಿದೆಯೋ? ಮುಲಾಯಂ ಸಿಂಗ್ ಯಾದವ್ ಅವರಿಗೆ ಮೋದಿಯವರು ಪದ್ಮ ಪ್ರಶಸ್ತಿ ಕೊಟ್ಟರಲ್ಲ, ಅದ್ರ ಬಗ್ಗೆ ಸಮಾಜಕ್ಕೆ ಸಮಾಧಾನ ಆಗಿದೆಯೋ? ಆಗಿಲ್ಲ. ಪ್ರಶ್ನೆಗಳಿದ್ದಾವೆ. ಪ್ರಶ್ನೆಗಳಿರುವುದು ಜೀವಂತ ಸಮಾಜಕ್ಕೆ. ಪ್ರಶ್ನೆಗಳನ್ನು ಕೇಳುವುದು ಜೀವಂತ ಸಮಾಜದ ಹಕ್ಕು ಮತ್ತು ಕರ್ತವ್ಯ ಮತ್ತು ಧಾರ್ಮಿಕ ಕರ್ತವ್ಯ. ನಮ್ಮ ದೇಶದಲ್ಲಿ ಹೇಳಿರುವುದೇ, ರಾಮ ನಾರುಮಡಿ ಬಟ್ಟೆಯನ್ನು ಉಟ್ಟು ಕಾಡಿಗೆ ಸರಳ ವೇಷದಲ್ಲಿ ಹೋಗುವಾಗ ಜೊತೆಗೆ ಅವನು ಕೋದಂಡ ಬಿಲ್ಲು ತಗೊಂಡು ಹೊರಡ್ತಾನೆ. ಆಗ ಅರಮನೆಯಿಂದ ಒಂದು ಸಿಡಿದೆದ್ದ ಪ್ರಶ್ನೆ ಬರುತ್ತೆ. ಹೇಳಿದವಳು ಬಾಲಿಕೆಯಾದ ರಾಜಕುಮಾರಿ ಸೀತೆ ಅಂತ ಅವಳ ಹೆಸರು. ಅವಳು ಕೇಳ್ತಾಳೆ, ಹೇ ಆರ್ಯಪುತ್ರ, ಕಾಡಿಗೆ ಹೋಗ್ತಾ ಇದೀವಲ್ಲ, ಯುದ್ಧಕ್ಕೆ ಹೋಗ್ತೀವಲ್ಲ, ಬಿಲ್ಲು ಬಾಣ ಯಾಕೆ? ರಾಮ ಏನ್ ಮಾಡ್ದ? ಕಾಡಿಗೆ ಕಳಿಸ್ಬಿಟ್ಟ. ಆವಾಗ್ಲೇ ಉತ್ತರ ಕೊಡ್ತಾನಲ್ಲಿ. ಪ್ರಶ್ನೆ ಕೇಳುವುದು ಸೀತಾ ಸಂಸ್ಕೃತಿ, ಪ್ರಶ್ನೆ ಕೇಳುವುದು ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿಯ ಲಕ್ಷಣ. ಅದಕ್ಕೆ ಕಾರ್ಯಕ್ರಮ ಮಾಡ್ತಾ ಇರೋದು, ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿರೋದು. ಪ್ರಶ್ನೆ ಕೇಳ್ಬೇಕಲ್ವಾ? And who speaks for truth?